ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಭಾಳ ಮುಖ್ಯವಾಗಿರುವಂಥ ಮಾಹಿತಿ ಶೇರ್ ಮಾಡಲು ಹೋಗ್ತಾ ಇದ್ದೇನೆ. ಭಾಳಷ್ಟು ಜನ ಇದೇ ಪ್ರಶ್ನೆ ಇವತ್ತು ಕೇಳಿದರು, ಅದಕ್ಕಾಗಿ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಸೊ ಮೊದಲನೇದೇನಪ್ಪ ಅಂತಂದರೆ, ನಾನು ಫೀ ಸ್ಟ್ರಕ್ಚರ್ ಬಗ್ಗೆ ಹೇಳಕ್ಕೆ ಹೋಗ್ತಾ ಇದ್ದೇನೆ, ಅಂದರೆ ಫೀ ಪೇಮೆಂಟ್ ಬಗ್ಗೆ, ಅಂದರೆ ಫೀ ಪೇ ಮಾಡೋದ್ರ ಬಗ್ಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಎರಡನೇದು, ಸೀಟ್ನ ಹೋಲ್ಡ್ ಮಾಡಿ ಯಾವ ರೀತಿ ನೀವು ಸೇಫಾಗಿ ಮುಂದುವರಿಯುವುದನ್ನು ತಿಳಿಸ್ತಾ ಇದ್ದೇನೆ. ಓಕೆ, ಸೊ ವಿಡಿಯೋ ಚೆನ್ನಾಗಿ ಅನ್ಸೋ ಲೈಕ್ ಮಾಡೋದನ್ನ ಮರಿಬೇಡಿ, ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡಿ, ಎಲ್ರಿಗೂ ಉಪಯುಕ್ತವಾಗಿರುವಂಥ ಮಾಹಿತಿಯಾಗಿದೆ. ಸೊ ಫೀ ಬಗ್ಗೆ ಹೇಳಬೇಕಂದ್ರೆ ನಾನು ಯಾವಾಗ ಕರ್ನಾಟಕ CET ಅಂತ ತೊಗೊಳ್ತೀನಿ. ಓಕೆ, ಯಾವಾಗ ಕರ್ನಾಟಕ CET ಇದ್ರ ಬಗ್ಗೆ ಮೊದಲು ಮಾತಾಡ್ತೀನಿ, ನೀಟ್ ಬಗ್ಗೆ ಆಮೇಲೆ ಮಾತಾಡೋಣ. ಕರ್ನಾಟಕ CET ಅಂತ ಬಂದಾಗ ನಿಮಗೇನಾಗ್ಬೋದು, ಸೀಟ್ ಸಿಗ್ಬೋದು, ಸಿಗದೇ ಇರ್ಬೋದು. ಸೀಟ್ ಯಾವಾಗ ಸಿಗುತ್ತೆ, ಆ ವಿದ್ಯಾರ್ಥಿ ಆ ಸೀಟ್ನ ಅಡ್ಮಿಷನ್ ಮಾಡ್ಕೊಳ್ಬೋದು ಸಿಕ್ಕಿರೋ ಸೀಟಿಗೆ, ಅಥವಾ ಹೋಲ್ಡಲ್ಲಿ ಇಟ್ಕೊಳ್ಬೋದು. ಯಾರು ಸೀಟ್ ಅಡ್ಮಿಷನ್ ಅಂದರೆ ಸಿಕ್ಕಿರುವಂಥ ಸೀಟಿಗೆ ಅಡ್ಮಿಷನ್ ಮಾಡ್ಕೊಳ್ಬೇಕಂತೀರಾ, ಚಾಯ್ಸ್ 1 ಅಂತ ಮಾಡಿ. ಚಾಯ್ಸ್ 1 ಅಂತ ಮಾಡಿದಾಗ ನಿಮಗೆ ಅಲ್ಲಿ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಅವಕಾಶ ಇರುತ್ತೆ, ಅಂದರೆ ಲಿಂಕ್ ಬರುತ್ತೆ. ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ಬ್ಯಾಂಕ್ ವಿಸಿಟ್ ಮಾಡಿ ಪೇಮೆಂಟ್ ಮಾಡಬೇಕು. ಪೇಮೆಂಟ್ ಅಂತ ಬಂದಾಗ ಕಂಪ್ಲೀಟ್ ಫೀ ಕೊಡಬೇಕಾಗತ್ತೆ. ಅದು ನಿಮಗೆ ಎಷ್ಟು ಫೀ ಬರುತ್ತೋ, 1 ಲ್ಯಾಕ್ ಆಗಿರ್ಬೋದು, ಓಕೆ, 25,000 ಆಗಲಿ, 50,000 ಆಗಲಿ, ಒಟ್ಟು ಏನೇ ಫೀ ಇರಲಿ ಅದನ್ನು ಚಾಯ್ಸ್ 1 ಅಂತ ಮಾಡಿದ್ರೆ ಪೇಮೆಂಟ್ ಮಾಡಿದ ಮೇಲೆ ನಿಮಗೆ ಅಡ್ಮಿಷನ್ ಆರ್ಡರ್ ಬರುತ್ತೆ. ಅಡ್ಮಿಷನ್ ಆರ್ಡರ್ ಮತ್ತು KE application form ಆಗ ಏನೆಲ್ಲ ಡಾಕ್ಯುಮೆಂಟ್ಸ್ ಹಾಕಿದರೆ ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಈ ಅಡ್ಮಿಷನ್ ಆರ್ಡರ್ ಜೊತೆಗೆ ಸಿಕ್ಕಿರುವಂಥ ಕಾಲೇಜಿಗೆ ಹೋಗಿ ಅಡ್ಮಿಷನ್ ತೆಗೆದುಕೊಳ್ಬೋದು ಅಂದರೆ ಚಾಯ್ಸ್ 1 ಮಾಡಿದರೆ. ಅದಕ್ಕಾಗಿ ಕಾಮನ್ಲಿ ಒಂದು ವಾರ ಕೊಡ್ತಾರೆ, ಜನರಲಿ ಒಂದು ವಾರ ಕೊಡಬೇಕು. ಮತ್ತೀಗ ಪ್ರೆಸೆಂಟ್ಲಿ KEದವರು ಪ್ರೆಷರ್ ಹಾಕೋಣ ಅಂತೇಳಿ 3 ಡೇಸ್ ಮಾಡಿದ್ರೆ ಆಗೋದಿಲ್ಲ, practically it is not possible. ಈಗ ಆಪ್ಷನ್ ಎಂಟ್ರಿಗೆ ಒಂದೇ ದಿನ ಕೊಟ್ಟರು ನೋಡಿ, ಹೈ ಪ್ರೆಷರ್, ನೈಟ್ 9ಕ್ಕೆ ಬಿಟ್ಟು ಕಟ್ ಆಫ್ ಬಿಟ್ಟಾಗಿ ಯೂಸಲಿ ಎಂಟ್ರಿ ಸ್ಟಾರ್ಟ್ ಆಗುತ್ತೆ. ಮರುದಿನ ಒಂದೇ ದಿನ ಕೊಟ್ಟು 11 o'clockಗೆ ಕ್ಲೋಸ್ ಆಯಿತು. ಪ್ರಾಕ್ಟಿಕಲಿ ಇದು ಏನಪ್ಪ ಅಂದರೆ ಇದು ಭಾಳಷ್ಟು ವಿದ್ಯಾರ್ಥಿಗಳಿಗೆ, ಪೇರೆಂಟ್ಸಿಗೆ ಒಂದು ಹೈ ಪ್ರೆಷರ್ ಅನ್ಬೋದು. ಯಾಕಂದರೆ ಎಲ್ಲರೂ ಮನೇಲಿ ಹಾಕೋದಿಲ್ಲ. ಯೂಸಲಿ ಆಪ್ಷನ್ ಎಂಟ್ರಿ ಎಲ್ಲರ ಹತ್ರನೂ ಈ ಲ್ಯಾಪ್ಟಾಪ್ ಇದ್ದರೂ ಸಹ ಸ್ವಲ್ಪ ಮಾಹಿತಿ ಇಲ್ಲಾರ್ದ ಕಾರಣದಿಂದಾಗಿ ಸೈಬರ್ ಸೆಂಟ್ರಿಗೂ ವಿಸಿಟ್ ಮಾಡ್ಬೋದು. ಅಲ್ಲಿ ಒಬ್ಬನೇ ವ್ಯಕ್ತಿ ಅಥವಾ ಭಾಳಷ್ಟು ಸೈಬರ್ ಸೆಂಟ್ರಲ್ಲಿ 300+ ಇದ್ದರೆ ಅಥವಾ 100 ಜನ ಇದ್ದರೂ ಸಹ ಒಂದೇ ದಿನದಲ್ಲಿ ಆಪ್ಷನ್ ಎಂಟ್ರಿ ಸರಿ ಆಗೋದಿಲ್ಲ, ಎಲ್ಲ ಗಡಬಡ ಆಗುತ್ತೆ. ಓಕೆ, ಸೊ ಒಟ್ಟಾಗಿ ಪ್ರಾಕ್ಟಿಕಲಿ ಏನು ಇಂಪ್ಲಿಮೆಂಟ್ ಮಾಡ್ತಾರೆ ಅದು ಟೋಟಲಿ ರಾಂಗ್ ಇದೆ. ಓಕೆ, ಅವರು ಬಿಟ್ಟಿರುವಂಥ ಮಾಪಪ್ನಲ್ಲಿರುವಂತಹ ಎಂತಹ ಮಿಸ್ಟೇಕ್ಸ್ ಆಗಿರ್ಬೋದು, ಟೋಟಲಿ ಒಂದು ಸ್ಟ್ಯಾಂಡರ್ಡಿಟಿ ಅನ್ನೋದೇ ಇಲ್ಲ. ಓಕೆ, ಮತ್ತು ಪ್ರಾಕ್ಟಿಕಲಿ ಏನು ಇಂಪ್ಲಿಮೆಂಟ್ ಮಾಡೋಕ್ಕೆ ಹೋಗ್ತಾರೋ ಅದು ಇಂಪ್ರಾಕ್ಟಿಕಲ್, ಅಂದರೆ ಟೋಟಲಿ ಅದು not at all possible. ಇದೊಂದು ಸಿಂಪ್ಲಿ ಪ್ರೆಷರ್ ಹಾಕೋದಷ್ಟೇ. ಅಂದರೆ ಇಲ್ಲೇನಾಗುತ್ತೆ ಅಂದರೆ ಒಂದು ಕರೆಕ್ಟಾಗಿ ಒಂದು ಎಕ್ಸ್ಪೀರಿಯನ್ಸ್ ಅದನ್ನು ಒಯ್ಬೇಕಂತಂದರೆ ಕರೆಕ್ಟಾಗಿ ಆ್ಯಸ್ ಪರ್ the schedule ಒಯ್ಬೇಕು. ಅದೇ MCC ನೋಡಿ ಲಾಖೋ ಜನ ಇದ್ದರೂ ಸಹ ಸಿಸ್ಟಮೆಟಿಕ್ ವೇನಲ್ಲಿ ತೆಗೆದುಕೊಂಡು ಹೋಗ್ತಾರೆ, ಏನೂ ಯೂಸ್ಲಿ ಮಿಸ್ಟೇಕ್ ಆಗೋದಿಲ್ಲ. ಇವ್ರ ವೆಬ್ಸೈಟ್ನೂ ವರ್ಕ್ ಆಗಲ್ಲ, ಇವ್ರ ಸ್ಕೆಡ್ಯೂಲ್ನೂ ಪ್ರಾಪರ್ ಇರಲ್ಲ, ಸೀಟ್ ಮ್ಯಾಟ್ರಿಕ್ಸ್ನೂ ಸರಿ ಇರಲ್ಲ, ಮಾಪ್ ಅಪ್ ರೌಂಡ್ನೂ ಸರಿ ಇರಲ್ಲ. ಒಟ್ಟಾಗಿ ಇದು ಟೋಟಲಿ ಒಂದೂ ಸರಿ ಇಲ್ಲ, ಕಚ್ಚಿಬಿಚ್ಚಿ ಕಚ್ಚಿಬಿಚ್ಚಿ ಆಗಿರುವಂಥದ್ದು. ಓಕೆ, ಸಿಸ್ಟಮೆಟಿಕ್ ಅನ್ನೋದೇ ಒಟ್ಟಿರಲ್ಲ.
ಹಾಗಾಗಿ ಈ ಫೀ ಪೇಮೆಂಟ್ ಬಗ್ಗೆ ಯೂಸಲಿ ಜನರಲಿ ಒಂದು ವೀಕ್ ಕೊಡಬೇಕು. ಅವರು 3 ದಿನ ಕೊಟ್ಟರು ತಪ್ಪಿಲ್ಲ, ಯಾಕಂದರೆ ಅವರು ನಿಮಗೆ ಪ್ರೆಷರ್ ಹಾಕಿ ಹಾಕ್ತಾರೆ. ಓಕೆ, ಜನರಲಿ ಹೇಳಬೇಕು ಅಂದರೆ 6 ಏನು ಡೈರೆಕ್ಟರ್ ವಿಚಾರ ಮಾಡಿ ಒಂದು ವಾರ ಕೊಡಬೇಕಲ್ಲಿ. ಓಕೆ, ಸೊ ಯಾರು ಚಾಯ್ಸನ್ನು ಮಾಡ್ತೀರೋ ಸಮಯ ಇರುತ್ತೆ, ಕ್ಲಿಕ್ ಮಾಡಿ ಅದನ್ನು ಮುಂದಿನ ಪ್ರೊಸೀಜರ್ ಹೇಳ್ತೀನಿ, ಅದನ್ನು ಮಾಡ್ಕೊಂಡು ಹೋಗಿ. ಆಮೇಲೆ ಯಾವಾಗ ನೀವು ಸಿಕ್ಕಿರುವಂಥ ಸೀಟಿಗೆ ಬೇಡ, ಇದನ್ನು ಹಿಡ್ಕೊಂಡು ಮುಂದೆ ಹೋಗೋಣ ಅನ್ನಿಸ್ತದೆ ಅಂತಂದರೆ ಚಾಯ್ಸ್ 2 ಮಾಡಬೇಕು. ಇಲ್ಲಿ ನಿಮಗೆ ಕರ್ನಾಟಕ ಸಿಟಿ ಅಂತ ಬಂದಾಗ ಚಾಯ್ಸ್ 2 ಮಾಡಿದ್ರೆ ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಚಾಯ್ಸ್ 2 ಮಾಡಿ ನೀವು ಸೆಕೆಂಡ್ ರೌಂಡಿಗೆ ಡೈರೆಕ್ಟ್ಲಿ ಎಂಟ್ರಿ ಆಗ್ಬೋದು, ಪೇಮೆಂಟ್ ಅವಶ್ಯಕತೆ ಇಲ್ಲ. ಆಮೇಲೆ ಇಲ್ಲಿ ನೀವು ಸಿಕ್ಕಿರುವಂಥ ಕಾಲೇಜ್ ಚೆನ್ನಾಗಿಲ್ಲ, ಬೇಡ ಅನ್ನಂಗಿತ್ತಂದರೆ ಚಾಯ್ಸ್ 3 ಮಾಡಿ ಸಿಕ್ಕಿರುವಂಥ ಕಾಲೇಜ್ ಡಿಲೀಟ್ ಆಗುತ್ತೆ, ಉಳಿದಿರುವಂತೆಲ್ಲ ಆಪ್ಷನ್ಸ್ ಇರುತ್ತೆ. ಇದ್ರ ಬಗ್ಗೆಯೂ ಸಹ ಡೀಟೇಲ್ ಆಗಿ ಹೇಳ್ತೇನೆ. ಆಮೇಲೆ ಯಾವಾಗ ನಿಮಗೆ ಬೇಡ ಅನ್ನಂಗಿತ್ತು ಅಂದರೆ ನೀವು ಚಾಯ್ಸ್ 4 ಮಾಡಿ ಎಕ್ಸಿಟ್ ಆಗ್ಬೋದು. ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಒಟ್ಟ ತಂಟೆನೇ ಬೇಡ, ಒಟ್ಟ ಬೇರೆ ಯಾವುದೊಂದು ಒಂದು ಕೌನ್ಸಿಲಿಂಗ್ ಮುಖಾಂತರ ಬೇರೆ ಸ್ಟೇಟ್ ಆಗಿರ್ಬೋದು, MCC ಮುಖಾಂತರ ತೆಗೆದುಕೊಳ್ತೀನಿ, ಇದ್ರ ಸಾವಾಸನೆ ಬೇಡ ಅನ್ನಂಗಿತ್ತಂದರೆ ಚಾಯ್ಸ್ 4 ಮಾಡಿ ಎಕ್ಸಿಟ್ ಆಗ್ರಿ. ಮಾಡಿಲ್ಲ ಅಂದರೂ ತಂತಾನೆ ಚಾಯ್ಸ್ 4 ಮಾಡ್ಕೊಳ್ತಾರೆ ಅವರು. ಓಕೆ, ಅಂದರೆ ಒಟ್ಟಲ್ಲಿ ಇಲ್ಲಿ ಹೇಳೋ ಉದ್ದೇಶ ಏನು ಅಂದರೆ, ಯಾವಾಗ ನಾನು ಕರ್ನಾಟಕ ಸೀಟ್ ಅಂತ ಕರಿತೀನಿ, ಮೊದಲನೇ ರೌಂಡಲ್ಲಿ ಚಾಯ್ಸನ್ನು ಮಾಡೋ ವಿದ್ಯಾರ್ಥಿಗಳು ಮಾತ್ರ ಪೇಮೆಂಟ್ ಮಾಡ್ತಾರೆ, ಉಳಿದವರು ಯಾರು ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಪೇಮೆಂಟ್ ಮ್ಯಾಟ್ರ್ ಬಂದಾಗ ಕಂಪ್ಲೀಟ್ ಪೇ ಮಾಡಬೇಕಾಗತ್ತೆ, ಹಾಫ್ ವೇ ಆಗಲಿ ಏನೂ ಬರೋದಿಲ್ಲ, ಪೇ ಮಾಡೋ ಬರೋದಿಲ್ಲ, ಕಂಪ್ಲೀಟ್ ಪೇ ಮಾಡಬೇಕಾಗತ್ತೆ. ಆಮೇಲೆ ನೀಟಿಗೆ ಬರೋಣ. ಯಾವಾಗ ನೀಟ್ ಅಂತ ಬರ್ತೀವಿ, ಯಾವಾಗ ನಿಮಗೆ ಸೀಟ್ ಸಿಕ್ಕಿರುವಂಥದ್ದು ನಿಮಗೆ ಒಂದೊಳಗೆ ಓಕೆ ಚೆನ್ನಾಗಿದೆ ನಾನು ಅಡ್ಮಿಷನ್ ಮಾಡ್ಕೊಳ್ತೀನಿ ಅನ್ನೋಗಿತ್ತು ಅಂದರೆ ಚಾಯ್ಸ್ 1 ಮಾಡಬೇಕಿಲ್ಲಿ. ಚಾಯ್ಸ್ 1 ಮಾಡಬೇಕು. ಚಾಯ್ಸ್ 1 ಮಾಡಿದಾಗ ನೀವು ಚಲನ್ ಡೌನ್ಲೋಡ್ ಮಾಡ್ಕೋಬೇಕು. ಓಕೆ, ಚಲನ್ ಡೌನ್ಲೋಡ್ ಮಾಡಿಕೊಂಡು ಬ್ಯಾಂಕ್ ವಿಸಿಟ್ ಮಾಡಿ. ಓಕೆ, ಬ್ಯಾಂಕ್ ವಿಸಿಟ್ ಮಾಡಿ ಪೇ ಮಾಡಬೇಕು. ಪೇಮೆಂಟ್ ಆದ ನಂತರ ಮತ್ತೆ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಏನು ಅಡ್ಮಿಷನ್ ಆರ್ಡರ್ನ ನೀವು ಮತ್ತೆ ಲಾಗಿನ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಬೇಕು. ಅಡ್ಮಿಷನ್ ಆರ್ಡರ್, ಆಮೇಲೆ ಡಾಕ್ಯುಮೆಂಟ್ಸ್, ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಅಂದರೆ ಏನೆಲ್ಲ ನೀವು ಕೆಗೆ ಅಪ್ಲಿಕೇಶನ್ ಹಾಕುವಾಗ ಡಾಕ್ಯುಮೆಂಟ್ಸ್ ಇದೆ, ಆ ಡಾಕ್ಯುಮೆಂಟ್ಸ್ ಮತ್ತು ಕೆಲವು ಇದು ಬರ್ತವೆ, ಏನಪ್ಪ ಅಂದ್ರೆ ಅನೆಕ್ಷ ಬರ್ತವೆ, ಕೆಲವು ನಿಮಗೆ ತೆಗೆದುಕೊಂಡು ಹೋಗಬೇಕಾಗುತ್ತೆ ಬಾಂಡ್, ಅದ್ರ ಬಗ್ಗೆಯೂ ಸಂಬಂಧ ಫ್ಯೂಚರ್ನಲ್ಲಿ ಹೇಳ್ತೇನೆ. ಅದನ್ನು ತೆಗೆದುಕೊಂಡು ಸೀದಾ ಕರೆಕ್ಟಾಗಿ ಕಾಲೇಜಿಗೆ ವಿಸಿಟ್ ಮಾಡಿ ನೀವು ಅಡ್ಮಿಷನ್ ತೆಗೆದುಕೊಳ್ಬೋದು. ಅಡ್ಮಿಷನ್ ಸಂದರ್ಭದಲ್ಲೂ ಸಹ ಯಾವ ಕಾಲೇಜ್ ಸಿಕ್ಕಿದೆ, ಪ್ರೈವೇಟಾ ಗೌರ್ಮೆಂಟ್, ಅದರ ಆಧಾರದ ಮೇಲೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ, ಇವೆಲ್ಲ ಮ್ಯಾಟರ್ಸ್ ಆಮೇಲೆ ಬರ್ತವೆ, ಹೇಳ್ತೀನಿ ಮುಂಬರುವಂಥ ದಿನಗಳಲ್ಲಿ. ಒಟ್ಟಾಗಿ ಚಾಯ್ಸ್ 1 ಮಾಡಿದ್ರೆ ಈ ರೀತಿ ಫಾಲೋ ಮಾಡಬೇಕಾಗುತ್ತೆ. ಆಮೇಲೆ ಚಾಯ್ಸ್ 2 ಅಂತ ವರ್ಡ್ ಬಂದಾಗ ಅಂದರೆ ನಿಮಗೇನಪ್ಪ ಅಂದರೆ ಸಿಕ್ಕಿರುವಂಥ ಸೀಟ್ನ ಹೋಲ್ಡಲ್ಲಿ ಇಟ್ಕೊಳ್ಳೋಣ ಅನ್ನೋಗಿತ್ತು ಅಂದರೆ ಇಲ್ಲಿಯೂ ನಿಮಗೆ ಕಂಪಲ್ಸರಿ ಪೇ ಮಾಡಬೇಕು. ಪೇ ಮಾಡಬೇಕಾಗತ್ತೆ, ಅದು ಕಂಪ್ಲೀಟ್ ಪೇ ಮಾಡಬೇಕಾಗತ್ತೆ. ನನ್ನ ಅನಿಸೋ ಮಟ್ಟಿಗೆ 5 ಡೇಸ್ ಆದರೂ ಕೊಡಬೇಕು ಹೇಳ್ತಾ ಇದ್ದೀನಿ. ನನ್ನ ಅನಿಸೋ ಮಟ್ಟಿಗೆ ಇಷ್ಟು ವರ್ಷಗಳಿಂದ ನೋಡಿದ್ದೀನಿ, 5 ಡೇಸ್ ಆದರೂ ಅದು ಕೊಡಬೇಕು. ಈಗ ಹೇಳ್ತೀನಿ ಆಪ್ಷನ್ ಸಂಬಂಧಪಟ್ಟು ಯಾವಾಗಲೂ 4-5 days usually commonly 3 days 4 days ಆದರೂ ಕೊಡ್ತಿದ್ರು, ಬಟ್ ತರಾತುರಿ ಒಟ್ಟಾಗಿ ಇರಲಿಲ್ಲ.
ಮತ್ತು ಮೊದಲೆಲ್ಲ ಅಷ್ಟೊಂದು ಮಾಪಪ್ ರೌಂಡಲ್ಲಿ ಈಗ ಒಂದು 2-3 ವರ್ಷದಿಂದ ಭಾಳಷ್ಟು ಈ ಒಂದು ಸ್ಪೆಷಲಿ ಮಾಕ್ ಅಲಾಟ್ಮೆಂಟಲ್ಲಿ ಭಾಳಷ್ಟು ಟ್ರಬಲ್ ಏನು ಆಗ್ತಾಯಿದ್ರೆ ಈ ರೀತಿ ಮೊದಲು ಆಗ್ತಿರಲಿಲ್ಲ. ಬಟ್ ಈಗೆಲ್ಲ ಭಾಳಷ್ಟು ಒಂದಕ್ಕೂ ತಾಳಮೇಳನೇ ನಿಮಗೆ ಸಿಗೋದಿಲ್ಲ. ಓಕೆ, ಸೊ ಏನಿದೆ ಇಲ್ಲಿ ಬರೋಣ. ಈಗ ಚಾಯ್ಸ್ 2 ಅಂತ ಯಾರು ಮಾಡ್ತೀರಿ ಅಂದರೆ ಸಿಕ್ಕಿರುವಂಥ ಸೀಟ್ನ ಹೋಲ್ಡಲ್ಲಿ ಇಟ್ಕೊಳ್ಳೋಣ ಅಂತ ಅರ್ಥ. ಸೊ ಸಂದರ್ಭದಲ್ಲಿ ನಿಮಗೆ ಕಂಪ್ಲೀಟ್ ಪೇ ಮಾಡಬೇಕಾಗತ್ತೆ. ಫೀ ಮಾತ್ರ ಕಂಪಲ್ಸರಿ ಕಂಪ್ಲೀಟ್ ಮಾಡಬೇಕಿಲ್ಲಿ. 1,50,000 ರೂಪಾಯಿ ಕೊಡ್ತೀನಿ, 20,000 ಕೊಡ್ತೀನಿ, ಹಂಗೆ ನಡೆಯೋದಿಲ್ಲ. ಕಂಪ್ಲೀಟ್ಲಿ ಫೀ ಪೇಮೆಂಟ್ ಮಾಡಬೇಕು, ಚಲನ್ ಡೌನ್ಲೋಡ್ ಮಾಡ್ಕೊಂಡು ಪೇ ಮಾಡಬೇಕು. ಮತ್ತೇನು ಬೇರೆ ಅವಶ್ಯಕತೆ ಮಾಡುವ ಅವಶ್ಯಕತೆ ಇಲ್ಲ, ಡೈರೆಕ್ಟ್ಲಿ ಸೆಕೆಂಡ್ ರೌಂಡಿಗೆ ಹೋಗ್ತೀರಿ. ಮತ್ತು ಇಲ್ಲಿ ನಿಮಗೆ ಒಂದು ವೇಳೆ ಸಿಕ್ಕಿರುವಂಥ ಸೀಟು ಚೆನ್ನಾಗಿ ಒಂದು ವೇಳೆ ಇಷ್ಟ ಆಗಿಲ್ಲ, ಮತ್ತು ಇನ್ನೊಂದು ಭಾಳ ಜನ ಏನು ಮಾಡಿದಾರೆ ಅಂದರೆ ಸಿಕ್ಕಿಲ್ಲ ಅನ್ನೋ ಟೆನ್ಷನಲ್ಲಿ 12 ಲ್ಯಾಕ್ ಹಾಕಿದ್ದಾರೆ. ಸೊ ಅವರಿಗೆ ಸಿಕ್ಕಾಗ ಅದನ್ನು ಕ್ಯಾನ್ಸಲ್ ಮಾಡ್ಕೊಳ್ತಾರೆ, ಆಯಿತಾ. ಆದರೂ ಚಾಯ್ಸ್ 3 ಮಾಡಬೇಕು. ಯಾರಿಗೆ 12 ಲ್ಯಾಕ್ ಇಷ್ಟ ಇಲ್ಲ, ಮ್ಯಾನೇಜ್ಮೆಂಟ್ ಕೋಟ್ ಹಾಕ್ಕೊಂಡಿರ್ತೀರಾ, ಅಂಥ ಸಂದರ್ಭದಲ್ಲಿ ಏನಪ್ಪ ಅಂದರೆ ಆ ಸೀಟ್ ಸಿಕ್ಕಾಗ 30, 35 ಲ್ಯಾಕ್, 40 ಲ್ಯಾಕ್ ಇರುತ್ತೆ. ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಚಾಯ್ಸ್ 3 ಮಾಡಬೇಕಷ್ಟೇ. ಮಾಡಿದಾಗ ಈ ಚಾಯ್ಸ್ 3 ಆಗಿರ್ಬೋದು, ಈ ವಿದ್ಯಾರ್ಥಿಗಳು ಸಹ ಕಂಪಲ್ಸರಿ ಏನಪ್ಪ ಅಂದರೆ ಯಾರು ಬೇಡ ಅಂತ ಸೀಟ್ ಕ್ಯಾನ್ಸಲ್ ಮಾಡ್ತಾರೋ ಅವ್ರು ನಿಮಗೆ 1 ಲಕ್ಷ ರೂಪಾಯಿ ಡಿಪಾಸಿಟ್ ನೀವು ಮತ್ತೆ ಪೇ ಮಾಡಿದಾಗ ಚಲನ್ ಡೌನ್ಲೋಡ್ ಮಾಡಿ ಲಿಂಕ್ ಬಿಡ್ತಾರೆ. ಅವಾಗಿಲ್ಲಿ ನೀವು ಸೆಕೆಂಡ್ ರೌಂಡಿಗೆ ಹೋಗ್ತೀರಾ. ಸೀಟೇ ಸಿಕ್ಕಿಲ್ಲ ನಿಮಗೆ ಅಂದರೂ ಸಹ ನೀವೇನಪ್ಪ ಅಂದರೆ ಸೀಟ್ ಸಿಕ್ಕಿಲ್ಲ ಅಂತಂದರೆ ನೀವು ಸಹ ಕಂಪಲ್ಸರಿ ಸೀಟ್ ಸಿಕ್ಕಿಲ್ಲ, ಯಾವುದೇ ರೀತಿ ಚಾಯ್ಸಸ್ ಬರೋದಿಲ್ಲ, ಡೈರೆಕ್ಟ್ಲಿ ಸೆಕೆಂಡ್ ರೌಂಡಿಗೆ ಹೋಗ್ತೀರಿ. ಬಟ್ ಏನಪ್ಪ ಅಂದರೆ MBBS ಬೇಕು ಅಂದರೆ ನೀವು ಚಲನ್ ಡೌನ್ಲೋಡ್ ಮಾಡಿಕೊಂಡು 1 ಲ್ಯಾಕ್ ರೂಪಾಯಿ ಡಿಪಾಸಿಟ್ ಮಾಡಬೇಕು. ಇನ್ನೊಂದು, ಈ 1 ಲ್ಯಾಕ್ ರೂಪಾಯಿ ನಾವು ನಿಮಗೆ ಕಾಷನ್ ಡಿಪಾಸಿಟ್ ಅಂತೀವಿ, ಕೇವಲ MBBSಗೆ ಅಪ್ಲೈ ಮಾತ್ರ. BDS ಆಗಿರ್ಬೋದು ಮತ್ತು ಆಯುಷ್ ಸಂಬಂಧಪಟ್ಟಂಗೆ ಆಗಿರ್ಬೋದು, KCT ಕೋರ್ಸಸ್ಗಳಿಗೆ ಅಪ್ಲಿಕೇಬಲ್ ಇಲ್ಲ. ಓಕೆ, ಅರ್ಥ ಅನ್ಕೋತಾ ಇದ್ದೀನಿ. ಇದು ಭಾಳ ಜನ ಕನ್ಫ್ಯೂಸನಿಗೆ ಒಂದು ಬಿಗ್ಗೆಸ್ಟ್ ಕ್ವಶನ್ ಏನಂದರೆ ನಮಗೆ ಸೀಟ್ ಅಲಾಟ್ ಆದಾಗ ಎಷ್ಟು ದಿನ ಕೊಡ್ತಾರೆ? ಹಾರ್ಡ್ಲಿ ನನ್ನ ಅನ್ಸೋ ಮಟ್ಟಿಗೆ ಇಷ್ಟು ವರ್ಷಗಳು ನೋಡಿದಾಗ 5 ಡೇಸ್ ಕೊಡಬೇಕು. ಓಕೆ, ಮತ್ತು ಬ್ಯಾಂಕ್ ಹಾಲಿಡೇಸು ರಜೆ ದಿನಗಳೆಲ್ಲ ಬಂದರೆ ಮತ್ತು ಡೇಟ್ಸ್ ಎಕ್ಸ್ಟೆಂಡ್ ಮಾಡಲೇಬೇಕು, ಮಾಡ್ತಾರೆ ಅಂತ ಅನ್ಕೋತೀನಿ ಅಷ್ಟೇ. ಮತ್ತು ನೋಡೋಣ, ಮತ್ತು ಪ್ರೆಷರ್ ಅಂತೇಳಿ 3 ದಿನ ಹಾಕಿದ್ರು ತಪ್ಪಿಲ್ಲ, ಹಾಕ್ಬೋದು. ಓಕೆ, ಸೊ ಇದು ಒಟ್ಟಾಗಿ ಅಂದರೆ ಪೇಮೆಂಟ್ ಮಾತ್ರ ಫುಲ್ ಮಾಡಲೇಬೇಕು. ಇದು ನಂದು ಒತ್ತಿ ಅಂದರೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಕಂಪ್ಲೀಟ್ ಪೇಮೆಂಟ್ ಮಾಡಲೇಬೇಕು. ಅದು 12 ಲ್ಯಾಕ್ ಇರಲಿ, 30 ಲ್ಯಾಕ್ ಇರಲಿ, 32 ಇರಲಿ, 40 ಲ್ಯಾಕ್ ಇರಲಿ, ಕಂಪ್ಲೀಟ್ ಪೇಮೆಂಟ್ ಅಂತೂ ಮಾಡಲೇಬೇಕು. ಓಕೆ, ಇದು ಫೀ ಸ್ಟ್ರಕ್ಚರ್ ಸಂಬಂಧಪಟ್ಟ ಹಾಗೆ ಡೌಟ್ ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ಆಮೇಲೆ ಎರಡನೇ ಡೌಟ್ ಏನಪ್ಪ ಅಂತಂದರೆ ಹೋಲ್ಡಿಂಗ್, ಸೀಟ್ ಹೋಲ್ಡಿಂಗ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೀಟ್ ಹೋಲ್ಡ್ ಮಾಡ್ಕೊಂಡು ಹೋಗೋದು ಹೆಂಗೆ ಅಂತ. ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ತೊಗೊಳ್ತೇನೆ. ನೀವೇನಪ್ಪ ಅಂದರೆ ನಿಮಗೆ ರೌಂಡ್ ಒನ್ನಲ್ಲಿ ವಿದ್ಯಾರ್ಥಿಗೆ ಏನಪ್ಪ ಅಂದರೆ BMS allot ಆಗಿದೆ, BMS allot ಆಗಿದೆ. ಓಕೆ, BMS allot ಆಗಿದೆ. ಇಲ್ಲಿ ಏನಪ್ಪ ಅಂದರೆ ಫಸ್ಟಿಗೆ 1 2 3, ಇಲ್ಲೇನಪ್ಪ ಅಂದರೆ MBBS 1ನೇ ಕಾಲೇಜು, MBBS 2ನೇ ಕಾಲೇಜು, MBBS 3ನೇ ಕಾಲೇಜು, ಈ ರೀತಿ ಏನಪ್ಪ ಅಂದರೆ ಸುಮಾರು ನಾನು ಒಂದು 65 ಕಾಲೇಜ್ ಹಾಕಿದಾರೆ ಅಂತ ತೆಗೆದುಕೊಳ್ಳೋಣ. ಓಕೆ, ಆಪ್ಷನ್ಸ್ 65 ಹಾಕಿದಾರೆ ಅಂತ ತಿಳ್ಕೊಳ್ಳಿ. ಇಷ್ಟೆಲ್ಲ ಕಾಲೇಜ್ ಹಾಕಿದಾನೆ. ಇಲ್ಲೇನಪ್ಪ ಅಂದರೆ BMS ಕಾಲೇಜಸ್ನ ಎಂಟ್ರಿ ಮಾಡಿದ್ದಾರೆ. ನಿಮಗೆ BMS allot ಆಗಿದೆ.
ಮೇಲೆ MBBS ಇದೆ ಅಂದ್ಕೊಳ್ಳಿ. ಈ ಸಂದರ್ಭದಲ್ಲಿ ನಿಮಗೆ ಸೀಟ್ ಇದು ಅಲಾಟ್ ಆಗಿದೆಯಪ್ಪ ಅಂತಂದರೆ ಇದನ್ನು ಹೋಲ್ಡಲ್ಲಿ ಇಟ್ಕೊಳ್ಬೇಕು ಅಂದರೆ ನೀವು ಚಾಯ್ಸ್ 2 ಮಾಡಬೇಕಿಲ್ಲಿ, ಬೇಡ ಅಂದರೆ ಚಾಯ್ಸ್ 3 ಮಾಡಬೇಕಿಲ್ಲಿ. ಓಕೆ, ಇಲ್ಲ ಅಡ್ಮಿಷನ್ ಮಾಡ್ಕೊಳ್ಳೋ ಅಂದರೆ ನನ್ನ ಅನ್ಸೋ ಮಟ್ಟಿಗೆ ನೋಡಿ, ಅಡ್ಮಿಷನ್ ಯಾವಾಗ MBBS try ಮಾಡಾಗಿದ್ರೆ ಅಡ್ಮಿಷನ್ ಮಾಡ್ಕೊಳ್ಳೋದು ಬೇಡ. ಓಕೆ, ನೀವು ಇಲ್ಲೇನು ಮಾಡಬೇಕಂದ್ರೆ ಕಾಮನ್ಲಿ ನಿಮಗೆ ಸಿಕ್ಕಿರುವಂಥ ಸೀಟ್ನ ಇಷ್ಟ ಆಗಿದ್ದರೆ ಚಾಯ್ಸ್ 2 ಮಾಡಿ, ಇಲ್ಲ ಅಂದರೆ ಚಾಯ್ಸ್ 3 ಮಾಡಿ. ಓಕೆ, ಚಾಯ್ಸ್ 2 ಅಥವಾ ಚಾಯ್ಸ್ 3 ಏನು ಮಾಡಿದ್ರು ಸಹ MBBSಗೆ ನೀವು ಎಂಟ್ರಿ ಆಗಬೇಕು, R2ಗೆ ಎಂಟ್ರಿ ಆಗಬೇಕು ಅಂತಂದರೆ ಕಂಪಲ್ಸರಿ ನೀವೇನು ಮಾಡಿದ್ರೆ ಚಾಯ್ಸ್ 3 ಮಾಡಲಿ ಏನೇ ಮಾಡಲಿ ನೀವು ಅಂದ್ರೆ 1 ಲ್ಯಾಕ್ ರೂಪಾಯಿ ಡಿಪಾಸಿಟ್ ಕೊಡಬೇಕಾಗತ್ತೆ, ಕಾಷನ್ ಡಿಪಾಸಿಟ್ ಕೊಡಬೇಕು. ಓಕೆ, ಇಲ್ಲ ನನಗೆ BMS ಹಿಡ್ಕೋದಿದೆ ಅಥವಾ ಇಂಜಿನಿಯರಿಂಗ್ ಏನಾದರೂ ಕೋರ್ಸ್ ಹಿಡ್ಕೊಂಡು ನಾನು MBBS try ಮಾಡಬೇಕಂದ್ರೆ ನೀವು ಅದ್ರ ಪೇ ಏನಿದೆ ಪೇ ಮಾಡಬೇಕು. ಇಂಜಿನಿಯರಿಂಗ್ ಏನಿದೆ ನೋಡಿ, ಫಾರ್ ಎಕ್ಸಾಂಪಲ್ BMS ತೊಗೊಳ್ತೇನೆ, BMS fee pay ಮಾಡಬೇಕು. ನಂತರ 1 ಲ್ಯಾಕ್ ರೂಪಾಯಿ ಎಕ್ಸ್ಟ್ರಾ ನೀವೇನಪ್ಪ ಅಂದರೆ ಇದು ಕಾಷನ್ ಡಿಪಾಸಿಟ್ 1 ಲ್ಯಾಕ್ ರೂಪಾಯಿ ಕೊಡಬೇಕಾಗತ್ತೆ. ಕ್ಲಿಯರ್ಲಿ ಮೊದಲೇ ಮೆನ್ಷನ್ ಮಾಡಿದರೆ ನೀವು ಯಾವುದೇ ಒಂದು ಕೋರ್ಸ್ಗೆ ಪೇ ಮಾಡಿದ್ರೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಆಗೋದಿಲ್ಲ. BMS fee 1 lac example ನಿಮ್ಗೆ ಹೇಳ್ತಾ ಇದ್ದೀನಿ, 2.5 ಲ್ಯಾಕ್ ಇದ್ದರೆ ಇದನ್ನು ಪೇ ಮಾಡಬೇಕು, ಇದು ಸಪ್ರೇಟ್. ಚಾಯ್ಸ್ 2 ಹೋಲ್ಡಲ್ಲಿ ಇಟ್ಕೊಳ್ಬೇಕಂದ್ರೆ MBBS next ರೌಂಡಿಗೆ ಹೋಗ್ಬೇಕಾ, ನೀವು MBBSಗೋಸ್ಕರ ಹೋಗ್ಬೇಕಂದ್ರೆ 1 ಲ್ಯಾಕ್ ರೂಪಾಯಿ ನೀವು ಕಾಷನ್ ಡಿಪಾಸಿಟ್ ಕೊಡಬೇಕು. ಅವಾಗ ಆಪ್ಷನ್ ಎಂಟ್ರಿ ಮಾಡುವಾಗ MBBS ಸೀಟುಗಳು ನಿಮಗೆ ಅಲ್ಲಿ ಅವೈಲೇಬಲ್ ಆಗ್ತವೆ, ಇಲ್ಲಂದ್ರೆ ಅವೈಲೇಬಲ್ ಆಗಲ್ಲ. ಓಕೆ, ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ಅಚ್ಚಾ, ಇಲ್ಲಿ ನಿಮಗೆ ಏನಾಗುತ್ತೆ ಸೆಕೆಂಡ್ ರೌಂಡಲ್ಲಿ ರಿಸಲ್ಟಲ್ಲಿ MBBS ಸಿಕ್ಕರೆ ಏನಾಗುತ್ತೆ? MBBS ಸಿಕ್ಕರೆ ಏನಾಗುತ್ತೆ? ಇಲ್ಲಿ MBBS ಸಿಕ್ಕರೆ ನೋಡಿರಿ, ಇಲ್ಲಿ ಏನಾಗುತ್ತೆ, BMS seat automatically cancel ಆಗುತ್ತೆ, MBBS continue ಆಗೋದು. ಆಮೇಲೆ ಈ 1 ಲ್ಯಾಕ್ ಸಂಬಂಧಪಟ್ಟ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಈ 2.5 ಲ್ಯಾಕ್ ಇದ್ರ ಜೊತೆ ಅಡ್ಜಸ್ಟ್ ಮಾಡಲ್ಲ ಕಾಮನ್ಲಿ. ಈ 2.5 ಲ್ಯಾಕ್ ರೂಪಾಯಿ ಏನಿರುತ್ತೆ ನೋಡಿ, ಇದನ್ನು ರೀಫಂಡ್ಗೆ ಹಾಕ್ತಾರೆ ಅವರು. ಓಕೆ, ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ಆಮೇಲೆ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿಲ್ಲ ಅಂದ್ರೆ ಹೆಂಗೆ ಮಾಡಬೇಕು? ನೋ ಬ್ಯಾಡ್ ಲಕ್ ಏನೋ, ಇಲ್ಲಿನೂ ಸೀಟ್ ನಿಮಗೆ ಸಿಕ್ಕಿಲ್ಲ, ಇಲ್ಲಿನೂ ಸಿಕ್ಕಿಲ್ಲ, ಇಲ್ಲಿ ಏನಪ್ಪ ಅಂದ್ರೆ ಅದೇ BMS ನಿಮಗೆ ಇಲ್ಲಿ ಕಂಟಿನ್ಯೂ ಆಗಿದೆ, BMS continue ಆಗಿದೆ. ಓಕೆ, ಅವಾಗ ಏನು ಮಾಡಬೇಕೀಗ? ಫೈನಲ್ ಇದಕ್ಕಂತೂ ನೀವು ಕಾಲೇಜಿಗೆ ಹೋಗಿ ಅಡ್ಮಿಷನ್ ತೊಗೊಳ್ಬೇಕಿಲ್ಲಿ. ಓಕೆ, ಇಲ್ಲಂತೂ ಅಡ್ಮಿಷನ್ ತೊಗೊಳ್ಳಿ. ಆಮೇಲೆ ಇಲ್ಲಿ ಯಾವಾಗ MBBS ಸಂಬಂಧಪಟ್ಟಾಗೆ ಮಾಪ್ ಅಪ್ ರೌಂಡ್ ಬರುತ್ತೆ ಇಲ್ಲಿ. ಓಕೆ, ಮಾಪ್ ಅಪ್ ರೌಂಡ್ ಬಂದಾಗ ಏನು ಮಾಡಬೇಕು? ಅವಾಗ ಆ್ಯಸ್ ಪರ್ the rule ನೀವು ಯಾವುದೇ ಕೋರ್ಸ್ ಮಾಡಿರಿ, MBBS mop up ರೌಂಡಿಗೆ ಅಟೆಂಡ್ ಆಗುವಂಥ ಹಕ್ಕು ನಿಮಗಿದೆ. ಓಕೆ, ನೀವೇನು ಮಾಡ್ಬೋದು, ಇಲ್ಲಿ ತಗೊಳ್ಕೊಂಡ್ರು ಸಹ ನೀವು ಮಾಪಪ್ ರೌಂಡಿಗೆ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಯಾಕಂದರೆ 1 ಲಕ್ಷ ರೂಪಾಯಿ ಕಾಷನ್ ಡಿಪಾಸಿಟಿಗೆ ಕೊಟ್ಟಿರಿ ನೀವು. ಮಾಪಪ್ ರೌಂಡಲ್ಲಿ MBBS seat ಆಯಿತು ಅಂದರೆ ನೀವು ಕೊಟ್ಟು ಮೊದಲು ಸಿಕ್ಕಿರುವಂಥ BMS seat automatically cancel ಆಗುತ್ತೆ, ಅಲ್ಲಿ ಪೇ ಮಾಡಿರುವಂಥ ಫೀ ನಿಮಗೆ ರಿಫಂಡ್ ಆಗುತ್ತೆ. ಆಮೇಲೆ ಇಲ್ಲಿ 1 ಲಕ್ಷ ರೂಪಾಯಿ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಓಕೆ, ಅರ್ಥ ಆಯ್ತು ಅನ್ಕೋತಾ ನೀವು ಅಡ್ಮಿಷನ್ ತೊಗೊಂಡ್ರೆ ಹೊರಗೇನು ಆಗೋದಿಲ್ಲ. ಮಾಪಪ್ ರೌಂಡಿಗೆ ನೀವು ಅಡ್ಮಿಷನ್ ತೊಗೊಂಡ್ರು ಸಹ ನೀವು ಅಟೆಂಡ್ ಆಗ್ಬೋದು. ಕ್ಲಿಯರ್ ಹೇಳ್ತಾ ಇದನ್ನ, ಯಾಕಂದ್ರೆ ನಿಮ್ಗೆ ಹಕ್ಕಿದೆ ಅದು. ಇಲ್ಲಪ್ಪ ಅಂದರೆ ಇದನ್ನು ಬಿಡಬೇಕು ಅದನ್ನು ಬಿಡಬೇಕಾಗುತ್ತೆ, ಹಂಗಾಗಲ್ಲ, ತಪ್ಪಾಗುತ್ತೆ. ಆ ರೀತಿ ಅಂದರೆ ಟೋಟಲಿ ಥಿಯರಿನೇ ತಪ್ಪಾಗುತ್ತೆ. ಇಷ್ಟು ವರ್ಷಗಳ ರೂಲ್ ಹೇಳ್ತಾ ಇದ್ದೀನಿ. ಯಾವಾಗ ನಿಮಗೆ BMS round 2ನಲ್ಲಿ ಸಿಕ್ಕಿತ್ತು, ಬೇರೆ ಅವಕಾಶದಲ್ಲಿ ಅಡ್ಮಿಷನ್ ತೊಗೊಳ್ಬೇಕನ್ನಂಗಿತ್ತು ಅಂದರೆ ಅಡ್ಮಿಷನ್ ತೊಗೋಬೋದು. ಮಾಪಪ್ ರೌಂಡಿಗೆ ನೀವು BMSಗೆ ಮಾಪಪ್ ಹೋಗಂಗಿರೋದಿಲ್ಲ. ಹಾಂ, MBBSಗೆ ನೀವು ಮಾಪಪ್ ರೌಂಡಿಗೆ ಹೋಗ್ಬೋದು, ನೀವು ಎಲಿಜಿಬಲ್ ಇದ್ದೀರಿ. ಆಮೇಲೆ ಒಂದು ವೇಳೆ ನಿಮಗೆ ಇಲ್ಲಿ ಏನಾದರೂ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿದ್ರೆ ಅವರು ಮಾಪಪ್ ರೌಂಡಿಗೆ ಎಲಿಜಿಬಲ್ ಇರೋದಿಲ್ಲ. ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ಇಂಜಿನಿಯರಿಂಗ್ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದೀನಿ. ಇಂಜಿನಿಯರಿಂಗ್ R1 ರೌಂಡಲ್ಲಿ ಸಿಕ್ಕಿದೆ, ಚಾಯ್ಸ್ 2 ಮಾಡಿರಿ.
ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ ರೌಂಡ್ 1 ಸಿಕ್ಕರೆ. ಆಮೇಲೆ ನೀವು ರೌಂಡ್ 2 ಬರ್ತೀರಾ. ರೌಂಡ್ 2 ಬಂದಾಗ ಮತ್ತೆ ಚಾಯ್ಸ್ 2 ಮಾಡಿ ಪೇಮೆಂಟ್ ಮಾಡಬೇಕು ನೀವು. ಆವಾಗೂ MBBS try ಮಾಡ್ಬೋದು. ಆಮೇಲೆ ರೌಂಡ್ 3ಗೆ ಬರ್ತೀವಿ. ಇದಕ್ಕೆ ನಾವು ಇದಕ್ಕೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಅಂತ ಕರಿತೀವಿ. ಇಲ್ಲಿ ನಿಮಗೆ ಸೀಟ್ ಸಿಕ್ಕಾಗ ಏನು ಮಾಡ್ಬೋದು, ಇಲ್ಲಿ ನೀವು ಕಾಲೇಜ್ ಅಡ್ಮಿಷನ್ ಬೇಕಾದರೂ ತೊಗೊಳ್ಬೋದು. ಬಟ್ ಅದ್ರೊಳಗಡೆ ಆಲ್ಮೋಸ್ಟ್ ಅಲ್ಲಿ ಮಾಪಪ್ ರೌಂಡ್ ಸಹ ಮುಗಿದಿರುತ್ತೆ. ಯಾಕಂದರೆ ಈ ರೌಂಡ್ ನಡೆಯುವಾಗ ಸೈಮಲ್ಟೇನಿಯಸ್ಲಿ ಮಾಪಪ್ ರೌಂಡ್ ನಡೀತಿರುತ್ತೆ. ಓಕೆ, ಮಾಪಪ್ ರೌಂಡಲ್ಲಿ MBBS ಸಿಕ್ಕರೆ ಮೊದಲು ಪೇ ಮಾಡಿರೋದು ನಿಮಗೆ ರಿಫಂಡ್ ಆಗುತ್ತೆ. MBBS ಸಿಕ್ಕಿಲ್ಲ ಅಂದರೆ ಇಂಜಿನಿಯರಿಂಗ್ಗೆ ಕಂಟಿನ್ಯೂ ಆಗಬೇಕಾಗತ್ತೆ. ಓಕೆ, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಸ್ವಲ್ಪ ಕಾಂಪ್ಲೆಕ್ಸ್ ಪ್ರೊಸೆಸ್ ಇದೆ, ಡೈಲಿ ಬರ್ತಾ ಬರ್ತಾ ನಿಮ್ಗೆ ಹೇಳ್ತಾ ಇರ್ತೀನಿ ವಿಡಿಯೋದ ಮುಖಾಂತರ, ಮ್ಯಾಕ್ಸಿಮಮ್ ಇನ್ಫಾರ್ಮೇಷನ್ ಕೊಡಲು ಪ್ರಯತ್ನ ಮಾಡ್ತೀನಿ. ಓಕೆ, ಒಟ್ಟಾಗಿ ಕ್ಲಿಯರ್ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಸೀಟ್ ಸಿಕ್ಕಲಿ ಹೋಲ್ಡಲ್ಲಿ ಇಟ್ಟುಕೊಂಡು ಮಾಪ್ ಅಪ್ ರೌಂಡ್ವರೆಗೂ ಟ್ರೈ ಮಾಡ್ಬೋದು, ಅದು ನಿಮ್ಮ ಹಕ್ಕು. ರೂಲ್ಸ್ ಪ್ರಕಾರ ನೀವೇನು ಬೇಕಂದ್ರೆ ನಿಮಗೆ ಬಂದಿರುವಂಥ ರ್ಯಾಂಕಿಂಗ್ನಲ್ಲಿ ಯಾವ್ದು ಬೇಕಾದರೂ ಕೌನ್ಸಿಲಿಂಗ್ ಅಟೆಂಡ್ ಆಗ್ಬೋದು, ತಿಳಿತಾ? ಈವನ್ ನಿಮಗೆ ಇಂಜಿನಿಯರಿಂಗ್ ಆದರೂ ಸಹ, ಓಕೆ, ಜಾಯ್ನ್ ಆದರೂ ಸಹ, ವೆಟರ್ನರಿ ಓಪನ್ ಕೌನ್ಸಿಲಿಂಗ್ ಇದ್ದರೂ ಸಹ ನೀವು ಮಾಡ್ಕೊಳ್ಬೋದು. ಅವ್ರು ಏನು ರೂಲ್ಸ್ ಚೇಂಜ್ ಮಾಡಿದ್ರು ಸಹ, ಯಾವಾಗ ರೂಲ್ಸ್ ಪ್ರಕಾರ ಯಾವಾಗ ನಿಮ್ಗೆ ವೆಟರ್ನರಿ ಅಲೌಟ್ ಆಗುತ್ತೆ, ಮೊದಲು ಸಿಕ್ಕಿರುವಂಥ ಸೀಟ್ ಕ್ಯಾನ್ಸಲ್ ಆಗುತ್ತೆ. ಒಂದು ವೇಳೆ ಅವರಿಗೆ ಪ್ರೆಸೆಂಟ್ ನೋಟಿಫಿಕೇಶನ್ ಬಿಟ್ಟರೆ ಆಗಲ್ಲ. ಯಾರಿಗೆ ಸೀಟ್ ಸಿಕ್ಕಿಲ್ಲ ಅವ್ರು ಮಾತ್ರ ಬನ್ನಿ ಅಂತ ಕಾಮನ್ಲಿ ಇತ್ತೀಚೆಗೆ ಒಂದೆರಡು ವರ್ಷದಿಂದ ನೋಟಿಫಿಕೇಶನ್ ಬಿಡ್ತಾ ಇದ್ದಾರೆ. ಆ ಟೈಮ್ ಬಂದಾಗ ಮಾತ್ರ ಆಗಲ್ಲ, ಇಲ್ಲಾಂದರೆ ಕಾಮನ್ಲಿ ಆಗುತ್ತೆ. ಓಕೆ, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ನೀವು ಒಂದು ಸ್ಟ್ರೇ ವೇಕೆನ್ಸಿ ಆಗಲಿ ಮಾಪಪ್ ಆಗಲಿ ಯಾರಿಗೆ ಸೀಟ್ ಸಿಕ್ಕಿಲ್ಲ ಅವ್ರಿಗೆ ಮಾತ್ರ ಅವೆಲ್ಲ ಇದು ಮಾಡಿಕೊಡ್ತಾರೆ. ಅಂದರೆ ನೀವು ಅಲೋ ಮಾಡ್ಬೋದು, ಅಂದರೆ ಅಟೆಂಡ್ ಆಗ್ಬೋದು. ಇನ್ನೊಂದು, ಯಾವಾಗ ಮಾಪಪ್ ರೌಂಡ್ ಅಂತ ಬರುತ್ತೆ ನೋಡಿ, ಎಲ್ಲ ಸ್ಟೇಟ್ಗಳು ಮತ್ತು MCC ಜೊತೆ ಡಾಟಾ ಶೇರ್ ಆಗುತ್ತೆ. ಆ ಸಂದರ್ಭದಲ್ಲಿ ನೀವು ಅಲ್ಲಿ ಟ್ರೈ ಮಾಡುವಾಗ ಅಥವಾ ಇಲ್ಲೇ ಟ್ರೈ ಮಾಡಲಿರಿ, ಡಾಟಾ ಶೇರ್ ಆಗೋದ್ರಿಂದ ಆಲ್ರೆಡಿ ನೀವು ಸೀಟ್ ಸಿಕ್ಕಿ ಅಡ್ಮಿಷನ್ ತೆಗೆದುಕೊಂಡಂಗಿದ್ರೆ ಅಲೋ ಮಾಡಿದ್ರೆ ಆಟೋಮೆಟಿಕ್ಲಿ ಸಿಸ್ಟಮ್ ನಿಮಗೆ ಡಿಲೀಟ್ ಮಾಡುತ್ತೆ. ಓಕೆ, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಸೊ ಎರಡು ಬಹಳಷ್ಟು ಮ್ಯಾಕ್ಸಿಮಮ್ ಜನರಿಗೆ ಡೌಟ್ ಇದ್ದು, ಮತ್ತು ಇನ್ನೊಂದು ಡೌಟ್ ನಾನು ನೋಡಿರುವ ಹಾಗೆ ವಿದ್ಯಾರ್ಥಿಗಳ ಡೌಟ್ ಏನಂತಂದರೆ, ಒಂದು ಏನಪ್ಪ ಅಂದರೆ ಜನರಲ್ ಎಕ್ಸಾಂಪಲ್ ತೊಗೊಳ್ತೀನಿ. ಒಂದು ಕಾಲೇಜ್ ಹಾಕಿರ 1 2 3, ಸ್ವಲ್ಪ ಎಕ್ಸಾಂಪಲ್ ತೊಗೊಳ್ತೀನಿ ನಿಮಗೆ ಈಸಿ ಆಗಲಿ. 6 7 1 9 ಕಾಲೇಜ್ ಅಂದ್ಕೊಳ್ಳಿ, 9 ಕಾಲೇಜ್ ಅಂದ್ಕೊಳ್ಳಿ. ನಿಮಗೇನಪ್ಪ ಅಂದರೆ ಈ 4ನೇ ಕಾಲೇಜ್ ನಿಮಗೆ ಅಲೋಟ್ ಆಗಿದೆ. ಓಕೆ, 4th college ನಿಮಗೆ ಅಲೋಟ್ ಆಗಿದೆ, ಇದು ನಿಮಗೆ ಅಲೋಟ್ ಆಗಿದೆ. ಇದು ಈಗೇನಪ್ಪ ಅಂದರೆ ನಿಮಗೆ 3ನೇ ಕಾಲೇಜು, 2ನೇ ಕಾಲೇಜು, 1ನೇ ಕಾಲೇಜ್ ನಿಮಗೆ ಇಷ್ಟ ಇತ್ತಪ್ಪ ಅಂದರೆ ನೀವೇನು ಮಾಡಬೇಕೀಗ, ಇಲ್ಲಿ ಏನು ಮಾಡಬೇಕಂದ್ರೆ ಚಾಯ್ಸ್ 2 ಮಾಡ್ಕೊಳ್ಳಿ. ಫಸ್ಟ್ ರೌಂಡ್ ಬಂದಾಗ ಚಾಯ್ಸ್ 2 ಅಂತ ಮಾಡಿದಾಗ ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. KCT courses ಆಗಿದ್ರೆ, ಬಟ್ ನೀಟ್ ಆಗಿದ್ರೆ ಪೇಮೆಂಟ್ ಅಂತೂ ಮಾಡಲೇಬೇಕು. ಓಕೆ, ಚಾಯ್ಸ್ 2 ಮಾಡಬೇಕು. ಒಂದು ಸಿಂಪಲ್ ಹೇಳ್ತೇನೆ ಲಾಜಿಕಲಿ. ಚಾಯ್ಸ್ 2 ಅಂತ ಯಾವಾಗ ಮಾಡ್ತೀರಾ, ಮಾಡಿ ಪೇಮೆಂಟ್ ಮಾಡಿದಾಗ ಯಾವಾಗ ನೀವು ರೌಂಡ್ 2 ಬರ್ತೀರ ನೋಡಿ, ರೌಂಡ್ 2 ಬಂದಾಗ ಯಾವಾಗ ಆಪ್ಷನ್ ಎಂಟ್ರಿ ಓಪನ್ ಮಾಡ್ತೀರೋ ಆವಾಗ ನಿಮಗೆ ಈ ಕಾಲೇಜಸ್ ಇರಲ್ಲ, ಈ ಕಾಲೇಜಸ್ ಇರಲ್ಲ, ಇದು ಲಾಕ್ ಆಗುತ್ತೆ. ಇದು ಲಾಕ್ ಆಗುತ್ತಂದ್ರೆ ಇದು ಲಾಕ್ ಆಗುತ್ತೆ. You can not do anything with this, it is locked. ಇದು ನಿಮ್ಮ ಕಡೆಯೇ ಇರುತ್ತೆ.
ಇದು ನಿಮ್ಮ ಫೇವರೇ ಇರುತ್ತೆ. ನಿಮಗೆ ಕೇವಲ ಈ ಕಾಲೇಜಸ್ ಮಾತ್ರ ಕಾಣುತ್ತೆ. ಈಗ ಸಿಸ್ಟಮ್ ಆ್ಯಕ್ಚುಲಿ ಟಾಪ್ನಿಂದ ನೋಡಿ, ಇಲ್ಲಿ ಸೀಟ್ ಇದ್ದರೆ ಕೊಡೋಕ್ಕೆ ಪ್ರಯತ್ನ ಮಾಡುತ್ತೆ, ಇಲ್ಲಿ ಬರುತ್ತೆ, ಇಲ್ಲಿ ಸೀಟ್ ಇದೆಯಾ ನಿಮಗೆ ಕೊಡೋಕ್ಕೆ ಪ್ರಯತ್ನ ಮಾಡುತ್ತೆ, ಇಲ್ಲಿ ಇದೆಯಾ ಇಲ್ಲ ಅಂತ ಬರುತ್ತೆ, ಇಲ್ಲ ಅಂದರೆ ಇದೆ ಫೋರ್ತಿಗೆ ಮತ್ತೊಂದು ಸಲ ಅಲೋಟ್ ಆಗುವಂಥದ್ದು. ಓಕೆ, ಅಂದರೆ ಹೈಯರ್ ಪ್ರಯಾರಿಟಿ ಬೇಕಂತ ನೀವು ಇಲ್ಲಿ ಹೋಗಿರ್ತೀರಿ. ಓಕೆ, ತಿಳಿತು ಅನ್ಕೋತೀನಿ. ಇಲ್ಲ ಇಲ್ಲಿ ನಿಮಗೆ ಇದು ಇಷ್ಟ ಇಲ್ಲ, ಇನ್ನೂ ಡಿಲೀಟ್, ಇದನ್ನು ನೀವು ಚೇಂಜ್ ಮಾಡ್ಬೋದು. ಇದು 3ಕ್ಕೆ 1 ತರ್ಬೋದು, 2ಕ್ಕೆ 3 ತರ್ಬೋದು, ಏನು ಬೇಕಂದರೆ ಹಿಂಗೆ ವೇರಿಯೇಷನ್ ಬೇಕಾದ್ರೆ ಮಾಡ್ಬೋದು. ಇಷ್ಟ ಇಲ್ಲ ಅಂತಂದರೆ ನೀವು ಇದು ಯಾವ್ದು ಬೇಕಾದನ್ನು ಡಿಲೀಟ್ ಮಾಡ್ಬೋದು. ಆಮೇಲೆ ರೌಂಡ್ 2 ಬಂದಾಗ ಏನು ಅನ್ನಿಸ್ತಂದರೆ, ನಮಗೆ ಇದು ಸಿಕ್ಕಿರೋ ಕಾಲೇಜ್ ಬೇಕು ನಮಗೆ, ಇದೇ ಕಾಲೇಜ್ ಚೆನ್ನಾಗಿದೆ, 1 2 3 ಬೇಡ ಅಂತ ನಿಮಗೆ ಅನಿಸಿದರೆ ನೀವೇನು ಮಾಡಬೇಕು, ಇದೆಲ್ಲ 0 0 ಆಗಿ ಅಪ್ಡೇಟ್ ಮಾಡಿ ತೆಗೆದು ಬಿಡಬೇಕು. ಸಿಸ್ಟಮ್ ಮತ್ತೆ ನಿಮಗೆ ಅದೇ 4th number college ನಿಮಗೆ ಅಲೋಟ್ ಆಗುತ್ತೆ, ಅಲೋಟ್ ಮಾಡುತ್ತೆ. ಓಕೆ, ಇದು ಕೆಳಗಿರೋಂಥ ಕಾಲೇಜೆಲ್ಲ ಡಿಲೀಟ್ ಆಗುತ್ತೆ. ಒಂದು ವೇಳೆ ನೀವು ಚಾಯ್ಸ್ 2 ಮಾಡಿದರೆ, ಅರ್ಥ ಆಯ್ತು ಗೊತ್ತೇನು, ಚಾಯ್ಸ್ 2 ಮಾಡಿದರೆ ಮಾತ್ರ ಈ ರೀತಿ ಆಗುವಂಥದ್ದು. ಓಕೆ, ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ಇದು ಭಾಳ ಜನರಿಗೆ ಡೌಟ್ ಇತ್ತು. ಆಮೇಲೆ ಮತ್ತಿನ್ನೊಂದು, ಇಲ್ಲಿ ನಿಮಗೆ ಚಾಯ್ಸ್ 2 ಮಾಡಿರ್ತೀರಿ, ಇದು ಭಾಳ ಮುಖ್ಯವಾಗಿರುವಂಥದ್ದು. ನೀವು ಚಾಯ್ಸ್ 2 ಮಾಡಿರ್ತೀರಿ, ನಿಮಗೆ ಈ ಕಾಲೇಜಿನೋ ಇದು ನಿಮಗೆ ಅಲೋಟ್ ಆಯಿತು, ನಿಮಗೆ ಇದು ನಿಮಗೆ ಅಲೋಟ್ 3ನೇ ನಂಬರ್ ಅಲೋಟ್ ಆಯಿತು. ಆಮೇಲೆ ರಿಸಲ್ಟ್ ಬಂದಮೇಲೆ 3ನೇ ಕಾಲೇಜ್ ಬಂದಮೇಲೆ ಬೇಡ, 4ನೇ ಕಾಲೇಜ್ ಚೆನ್ನಾಗಿತ್ತು, 3ನೇದು ಬೇಡ ನಮಗೆ ಅಂತ ಹೋಗಿ ನೀವು ಕೇಕ್ ವಿಸಿಟ್ ಮಾಡಿ ನಮ್ಮ 4ನೇದು ಕೊಡಿ ಅಂದರೆ ಬರಲ್ಲ, ಹಿಂತಿರುಗಿ ಮತ್ತು ಬರಲ್ಲ. ಯಾಕೆಂದರೆ ಇದು ನಿಮಗೆ ಸಿಕ್ಕಿರೋದು ಬೇರೆ ಯಾರಿಗೆ ಹೋಗಿರುತ್ತೆ. ಓಕೆ, ಸೊ ಆ ರೀತಿ ರಿವರ್ಸ್ ಪ್ರಾಸೆಸ್ ಇಲ್ಲಿ ಆಗಲ್ಲ. ಅರ್ಥ ಆಯ್ತು ಅನ್ಕೋತೀನಿ, ಕ್ಲಿಯರ್ ರೈಟ್? ಸೊ ಇದು ನಿಮಗೆ ಇಂಪಾರ್ಟೆಂಟ್. ಮತ್ತು ಆಮೇಲೆ ನಾನು ಯಾವಾಗ ಚಾಯ್ಸ್ 4 ಅಂತ ಬರ್ತೀನಿ, ಚಾಯ್ಸ್ 3 ಅಂತ ಬರ್ತೀನಿ. ಇದು ನೋಡಿ, ಚಾಯ್ಸ್ 3 ಅಂತ ಬಂದಾಗ ಇದನ್ನು ಸಹ ಭಾಳ ಜನರಿಗೆ ಸ್ವಲ್ಪ ಕನ್ಫ್ಯೂಸ್ ಇದೆ. ದಯವಿಟ್ಟು ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿ. ಏನು ಉದ್ದೇಶ ಅಂತಾರೆ, ಇದು ಭಾಳ ಕಾಂಪ್ಲೆಕ್ಸ್ ಪ್ರೆಷರ್ ವಿಡಿಯೋ, ಅದು ಏನಂತಾರೆ ವೆಬ್ಸೈಟ್ ಮೇಂಟೆನೆನ್ಸ್ ಸರಿ ಇರಲ್ಲ, ಅಲ್ಲಿನ ಸಾಫ್ಟ್ವೇರ್ ಏನಂದ್ರೆ ಇಂಜಿನಿಯರ್ಸ್ನು ಬರೋಬರಿ ಇರಲ್ಲ, ಮತ್ತು ಡೈರೆಕ್ಟ್ ಮಾಡೋಂಥವ್ರು ಅಲ್ಲಿ ಏನಪ್ಪ ಅಂದರೆ ಪ್ರಾಪರ್ ಇರಲ್ಲ, ಏನು ಮಾಡ್ತಾರೆ ಅವ್ರಿಗೂ ಗೊತ್ತಿರಲ್ಲ, ನಾಳೆ ಏನು ಡಿಸೈನ್ ಇರುತ್ತೋ ಅವರಿಗೆ ಗೊತ್ತಿರಲ್ಲ. ಇಂಥ ಇದ್ರಾಗ ಇಡೀ ಕರ್ನಾಟಕದ ಎಲ್ಲ ಪೇರೆಂಟ್ಸ್ ಮಕ್ಕಳಿಗೆ ಫುಲ್ ಹೈ ಟೆನ್ಷನ್. ಈ 3 ತಿಂಗಳ 3 ವರ್ಷ ಆದಂಗೆ ಆಗ್ತದೆ ನಿಮಗೆ. ಹಾಗಾಗಿ ಇವೆಲ್ಲ ಕನ್ಫ್ಯೂಸ್ ಆಗೋದು ಕಾಮನ್. 7 8 9. ಓಕೆ, ನೀವು ಒಂದು ವೇಳೆ ಚಾಯ್ಸ್ 3 ಮಾಡಿದರೆ ಇದು ಏನಪ್ಪ, ಇದು 6 ಕಾಲೇಜ್ ಏನೋ ಮ್ಯಾನೇಜ್ಮೆಂಟ್ ಕೋಟು ಅಥವಾ ನಿಮಗೆ ಬೇಡದಿರುವಂಥ ಕಾಲೇಜು ಅಥವಾ ಯಾವುದೋ ಕಾಲೇಜ್ ಸಿಕ್ಕಿರ್ತದ, ಚೆನ್ನಾಗಿಲ್ಲ ಅಂತ ಆಮೇಲೆ ಗೊತ್ತಿರುತ್ತೆ ನಿಮಗೆ. ಅಥವಾ ನೀವು ಅಡ್ಮಿಷನ್ ಅಂದರೆ ನೀವು ಸಿಕ್ಕಾಗ ಫೋನ್ ಮಾಡಿ ಮೊದಲೇ ಕೇಳಬೇಕು ಎಷ್ಟು ದುಡ್ಡು ಅಂತ. ಯಾಕಂದರೆ ಇಲ್ಲಿ ದುಡ್ಡು ವಸೂಲಿ ಜಾಸ್ತಿ ಇರುತ್ತೆ ಕಾಲೇಜಲ್ಲಿ. ಮೊದಲನೇ ಫೋನ್ ಮಾಡಿ ಎಷ್ಟು ಏನಿಲ್ಲ ಅಂತೆಲ್ಲ ತಿಳ್ಕೊಂಡು ಆಮೇಲೆ ಮುಂದುವರೀರಿ. ಎನಿವೆ, 6th ನಿಮಗೆ ಅಲರ್ಟ್ ಆಗಿದೆ, ನಿಮಗೆ ಇಷ್ಟನೇ ಇಲ್ಲ, ನೀವೇನು ಮಾಡ್ತೀರಿ, ಚಾಯ್ಸ್ 3 ಮಾಡಬೇಕು. ಯಾವಾಗ ನೀವು ಚಾಯ್ಸ್ 3 ಮಾಡ್ತೀರಿ, ಇದು ಏನಾಗಿರುತ್ತೆ ಸಿಕ್ಕಿರೋ ಸೀಟ್ ಏನಪ್ಪ ಅಂದರೆ ಇದು ನಿಮಗೆ ಡಿಲೀಟ್ ಆಗುತ್ತೆ, ಇರಲ್ಲ ಇದು, ಹಿಂತಿರುಗಿ ಮತ್ತೆ ಬರಲ್ಲ ಇದು, ಹೋಯ್ತು.
ಚಾಯ್ಸ್ 3 ಮಾಡಿದ್ರೆ ಸಿಕ್ಕಿರೋಂಥ ಕಾಲೇಜ್ ಮತ್ತೆ ನಿಮಗೆ ಎಂದೂ ಕಾಣಲ್ಲ ರೀ. ಚಾಯ್ಸ್ 3 ಮಾಡಿದ್ರೆ ಮುಗೀತು, ಡಿಲೀಟೆಡ್. ನೀವು ಸೆಕೆಂಡ್ ರೌಂಡಿಗೆ ಹೋದಾಗ ಇವೆಲ್ಲ ಇರುತ್ತೆ, ಇದು ನಡ್ಬೇಕಿಂದ ಇರಲ್ಲ. ಅಂದರೆ ಇದು ಕ್ಯಾನ್ಸಲ್, ಮುಗೀತದು, ಡಿಲೀಟೆಡ್ ಪರ್ಮನೆಂಟ್ಲಿ. ನೀವು ಏನಂದ್ರೂ ಅದು ಬರಲ್ಲ. ಚಾಯ್ಸ್ 3 ಅಂದರೆ ಮತ್ತೆ ತಿರುಗಿ ಬರಲ್ಲ, ಆಯಿತಾ? ನೀವು ಸೆಕೆಂಡ್ ರೌಂಡಾಗಿ ಈ ರೀತಿ ಸೀನ್ ಇರುತ್ತೆ. ಅಂದರೆ ಇಲ್ಲೇ ನೀವು ಹೆಚ್ಚು ಕಮ್ಮಿ ಮೇಲೆ ಕೆಳಗೆ ಮಾಡ್ಕೊಳ್ಬೋದು, ಆ್ಯಡ್ ಮಾಡೋಕ್ಕಂತೂ ಬರಲ್ಲ, ಆ್ಯಡ್ ಮಾಡೋಕ್ಕಂತೂ ಬರಲ್ಲ. ಕ್ಲಿಯರ್ ಆಯ್ತು ಅನ್ಕೋದು. ಇಲ್ಲಿ ಬೇಕಾದ ಏನಂದ್ರೆ ವೇರಿಯೇಷನ್ ಮಾಡ್ಕೊರಿ, ಆ್ಯಡ್ ಅಂತೂ ಬರಲ್ಲ. ಓಕೆ, ಕ್ಲಿಯರ್ ಆಯ್ತು ಅನ್ಕೋತಾನೆ. ಮತ್ತು ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಾಗ ಭಾಳ ಜನ ಡೌಟ್ ಕೇಳ್ತಾ ಇದ್ರು. ಸೊ ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಾಗ ನೋಡಿರಿ, ಮೊದಲನೇ ಮತ್ತು ಎರಡನೇ ರೌಂಡಲ್ಲಿ ಮ್ಯಾನೇಜ್ಮೆಂಟ್ ಕೋಟದಲ್ಲಿ ಕಡಿಮೆ ಸೀಟ್ ಇರ್ತವೆ. ಯಾವಾಗ ನಾವು ಮಾಪಪ್ ರೌಂಡ್ ಹೋಗ್ತೀವಿ, NRI ಸೀಟ್ಗಳೆಲ್ಲ ಮ್ಯಾನೇಜ್ಮೆಂಟಿಗೆ ಕನ್ವರ್ಟ್ ಆದಾಗ ಆವಾಗ ನಿಮಗೆ ಅಲರ್ಟ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಭಯ ಪಡಬೇಡಿ, ಮ್ಯಾನೇಜ್ಮೆಂಟಲ್ಲಿ ಸೀಟ್ ಸಿಕ್ಕಿಲ್ಲ, ಮೊದಲನೇ ರೌಂಡಲ್ಲಿ ಸಿಕ್ಕಿಲ್ಲ, ಎರಡನೇ ರೌಂಡಲ್ಲಿ ಸಿಕ್ಕಿಲ್ಲ, ಭಯ ಬೇಡ. ಮ್ಯಾನೇಜ್ಮೆಂಟ್ ಕೋಟ ಒಂದು 4-5 ಕಾಲೇಜ್ ಜೊತೆ ಮೊದಲೇ ಹೇಳ್ಬೇಕಂದ್ರೆ ಒಂದು ಆ್ಯಕ್ಚುಲಿ ಒಂದು ಸ್ಟ್ರಾಟಜಿ ಇರ್ತದೆ. ಡೈರೆಕ್ಟ್ಲಿ ಹೋದಾಗ ಯೂಸಲಿ ನಿಮ್ಗೆ ಸಮಸ್ಯೆ ಆಗ್ಬೋದು ಅಂತ ಒಟ್ಟಾಗಿ ಕ್ಲಿಯರ್ ಹೇಳ್ತೀನಿ ನೋಡಿ. ಥರ್ಡ್ ರೌಂಡಿಗೆ ಮ್ಯಾಕ್ಸಿಮಮ್ ನಿಮ್ಗೆ ಅಲೌಟ್ ಆಗುತ್ತೆ. ಓಕೆ, ಮಾಪಪ್ ರೌಂಡಲ್ಲಿ actually NRI automatically convert into management quota. ಹಾಗಾಗಿ ನಿಮಗೆ 30 ಇದ್ದರೆ 8 ಸೀಟ್ಗಳು ನಿಮಗೆ ಮ್ಯಾನೇಜ್ಮೆಂಟ್ ಕೋಟ ಮೊದಲು ಫಸ್ಟ್ ಸೆಕೆಂಡ್ ರೌಂಡಲ್ಲಿ ಅವೈಲೇಬಲ್ ಆಗುತ್ತವೆ. ಆಮೇಲೆ ಯಾವಾಗ ನಾವು ಮಾಪಪ್ ರೌಂಡ್ ಹೋಗ್ತೀವಿ, 22 NRI ಸೀಟ್ಗಳು, ಉಳಿದಿರುವಂಥ NRI ಸೀಟ್ಗಳು ಮ್ಯಾನೇಜ್ಮೆಂಟಲ್ಲಿ ಕನ್ವರ್ಟ್ ಆಗೋದ್ರಿಂದ ಸಿಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಓಕೆ, ಸೊ ಎನಿವೇ ಭಾಳಷ್ಟು ಇನ್ಫಾರ್ಮೇಷನ್ ಇದೆ. ವೀಡಿಯೋಸ್ ಅಂದರೆ ಲೆಂದಿನೂ ಆಗ್ಬೋದು, ಮತ್ತು ಮಕ್ಕಳಿಗೆ ಕನ್ಫ್ಯೂಸ್ನೂ ಆಗ್ಬೋದು, ಪೇರೆಂಟ್ಸಿಗೂ ಕನ್ಫ್ಯೂಸ್ ಆಗ್ಬೋದು. ಓಕೆ, ಸೊ ಎನಿವೇ ಎಲ್ಲರಿಗೂ ಜರ್ನಿ ಹೇಗೆ ಅನ್ನಿಸ್ತಾ ಇದೆ? ಭಾಳಷ್ಟು ಡಿಫಿಕಲ್ಟ್ ಅಂತೂ ನೋ ಡೌಟ್, ಭಾಳಷ್ಟು ಸ್ಟ್ರೆಸ್ ಇರುತ್ತೆ, ನಿದ್ದೆನೂ ಭಾಳ ಜನ ಮಾಡಿರಲ್ಲ, ನೋ ಡೌಟ್. ಸೊ ಈ ಜರ್ನಿ ಇನ್ನೂ ಸ್ವಲ್ಪ ದಿನ ಹಿಂಗೆ ಮುಂದುವರಿಯುತ್ತೆ. ಭಾಳಷ್ಟು ಪೇಷನ್ಸ್ ಕಲಿತೀರಿ ನೀವು ಇಲ್ಲಿ. ಓಕೆ, ಭಾಳಷ್ಟು ಸಮಾಧಾನ ಬೆಳೀತಿಲ್ಲಿ, ಸ್ಟ್ರೆಸ್ ಭಾಳಷ್ಟು ಆಗುತ್ತೆ ಇಲ್ಲಿ. ಸೊ ಎನಿವೆ ಆಲ್ಮೋಸ್ಟ್ ನಾನು ಪ್ರಯತ್ನ ಮಾಡ್ತೀನಿ ಮ್ಯಾಕ್ಸಿಮಮ್ ನಿಮಗೆ ಆ ಇನ್ಫಾರ್ಮೇಷನ್ ಕೊಡೋದಕ್ಕಾಗಿ. And thank you very much ಎಲ್ಲ ಪೇರೆಂಟ್ಸಿಗೂ, ಯಾಕಂದರೆ ವಿಡಿಯೋ ನನ್ನ ಅತಿ ಹೆಚ್ಚು ವ್ಯೂವರ್ಸ್ ನೋಡಿದಾಗ ಪೇರೆಂಟ್ಸ್ ಭಾಳ ಜನ ವ್ಯೂವರ್ಸ್ ಅದಾರೆ. So thank you very much. Okay, ಇದ್ರ ರೀತಿ ಅಪ್ಡೇಟ್ ನೀಡ್ತಾ ಇರ್ತೇನೆ. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.